ಆ ಒಂದು ಜಾಗ ಏನಿದೆ ಅದು ಜಾನುವಾರುಗಳಿಗೆ ಮೀಸಲಿರಿಸಬೇಕು ಅಂತ ಗ್ರಾಮಸ್ಥರೆಲ್ಲ ತೀರ್ಮಾನ ಇರೋದ್ರಿಂದ ಏನು
ಅಲ್ಲ ರೀ, ನಿಮ್ ಸಲುವಾಗಿ ಇಟ್ಟಿದ್ದಾರೆ ಕುಡಿಯೋ ನೀರಿನ ಜನರಿಗೆ
ಸರ್
sir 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 ನಾವು ನಾವ್ ಹೇಳ್ತಾ
ಬೇಕಿಲ್ಲ,
ಜನರಿಗೆ
ಇರೋದು
ಸಾರ್ವಜನಿಕರಿಗೆ ಕುಡಿಯೋ ನೀರಿನ
ಒಂದೇ ಸರ್
ಒಬ್ರು ಮಾತಾಡಿ
ಕುಡಿಯೋ ನೀರು ಬೇಕಾ ಬೇಡ ಸಾರ್ವಜ ಸಾರ್ವಜನಿಕರಿಗೆ?
ಸರ್ ಸರ್ ಸರ್
ಬೇಕು ಸರ್.
ಮತ್ತೆ
ಸರ್ ದನಕರುಗಳಿಗೆ ಬೇಕೋ ಬೇಡ, ಅವ್ರು ಮಾತಾಡಕ್
ದನಕರುಗಳು ಮೇಯಕ್ ಬೇಕೋ ಬೇಡವಾ ಹೇಳಿ, ಅದು ಹೇಳ್ಬಿಡಿ ಸರ್.
ಮತ್ತೆ ಮಾತನಾಡಿಯಲ್ಲಿ ಮಾಡಿದೇವಲ್ಲ.
ಬರಲ್ಲ ಅಂತ ಮೂಕ ಪ್ರಾಣಿ ಯಾರು ಸರ್?
ಸರ್
ಮುಖ್ಯವಾದ ಪಾಯಿಂಟ್ನೇ ಓದ್ಬಿಡ್ತೀನಿ ಸರ್. ಅವರು ಕೂಡ ಈ ರೀತಿ ಕಾಯ್ದಿರಿಸಿರೋ ಜಾಗ ಅಂತ ಏನ್ ಮಾಡಿದ್ರು
ಚೂರು ಆ ಕಡೆಗೆ ಹೋಗೋದು.
ನೋಡ್ರಿ ಇಲ್ಲಿ, ನಿಯಮ ತೊಂಬತ್ತೇಳು ಕಲಂ ಒಂದನ್ನು ಉಲ್ಲಂಘಿಸಿರುವುದಾಗಿದೆ. ಅಲ್ಲಿ ಅವರು ಕೋರ್ಟಿಂದ ಕಾಪಿ ಏನ್ ಬಂದಿದೆ ಅದನ್ನ ಹೇಳ್ತೇನೆ ಸರ್. ಅಲ್ಲದೆ ಸರ್ಕಾರದ ಸುತ್ತೋಲೆ ಪತ್ರದ ಸಂಖ್ಯೆ R D fifty seven L G P ಎರಡ್ ಸಾವಿರದ ಎಂಟು ದಿನಾಂಕ ಇಪ್ಪತ್ತು ಎಂಟು ಎರಡ್ ಸಾವಿರದ ಒಂಬತ್ತರ ನಿರ್ದೇಶನದಂತೆ ಜಾನುವಾರುಗಳಿಗೆ ಅನುಗುಣವಾಗಿ ಗೋಮಾಳ ಜಮೀನು ಲಭ್ಯವಿದ್ದಲ್ಲಿ ಮಾತ್ರ ಜಮೀನು ಮಂಜೂರಾತಿಗೆ ಕ್ರಮ ವಹಿಸಬೇಕು ಎಂಬ ಸೂಚನೆ ಇರುತ್ತದೆ. ಈ ಒಂದು ಸೂಚನೆಗಳು ಸರ್ಕಾರದಿಂದ ಬಂದಂತ ಆದೇಶಗಳು ಪ್ರತಿಗಳನ್ನು ಇಟ್ಕೊಂಡೇ ನಾವು ಕೇಳ್ತಾ ಇದೀವಿ ಸರ್. ನಿಮಗೇನಾದ್ರೂ ಆ ರೀತಿ ಕೊಡಬೇಕು ಅಂತಿದ್ರೆ ಮೊದಲು ಜಿಲ್ಲಾಧಿಕಾರಿಗಳು ನಿಮಗೆ ಸ್ಪಾಟ್ ಇನ್ಸ್ಪೆಕ್ಷನ್, ಇನ್ನೊಂದು ಇನ್ವೆಸ್ಟಿಗೇಷನ್ ಏನೊಂದು ಮಾಡ್ರಿ ಅಂದ್ರೆ ನೀವುಗಳು ನಿಮ್ಮ ಇಲಾಖೆಗೆ ಎರಡ್ ಸಾವಿರದ ಹದಿನಾಲ್ಕರಿಂದ ಮಾಡಿರುವಂತ ಎಂಡಾಸ್ಮೆಂಟ್ಗಳೆಲ್ಲ ಇದಾವೆ ತಹಶೀಲ್ದಾರ್ಗೆ. ನೀವು ಈಗ ಹೊಸದಾಗಿ ಬಂದಿರಬಹುದು, ಇಲ್ಲಿನ ಎರಡ್ ಸಾವಿರದ ಹದಿನಾಲ್ಕರಿಂದ ಕೂಡ ಇದನ್ನ ಅನ್ಯ ಚಟುವಟಿಕೆಗೆ ಬಳಸಬಾರ್ದು ಅಂತ ಹೇಳಿ ರೆಸೊಲ್ಯೂಷನ್ ಮಾಡಿಸಿರೋದನ್ನ ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರು, ಉಪವಿಭಾಗಾಧಿಕಾರಿಗಳು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರುವಂತ ಎಂಡಾಸ್ಮೆಂಟ್ಗಳು ನಮ್ಮ ಹತ್ರ ಇದಾವೆ. ನಿಮ್ಮ ಇಲಾಖೆಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಮಾಹಿತಿ ಇದ್ದಾಗಿ ಕೂಡ ನೀವು ಗ್ರಾಮ ಪಂಚಾಯತಿಯವ್ರನ್ನ ಕೇಳಿದೀರಾ ಅಥವಾ ಜನಗಳನ್ನ ಕೇಳಿದೀರಾ ಅನ್ನೋದನ್ನ ನಾವು ನಿಮ್ಮನ್ನ ಕೇಳ್ತಾ ಇದೀವಿ. ಅಂದ್ರೆ ಜನಗಳಿಗೆ ಇಲ್ಲ ಹಾ ಅಂದ್ರೆ ನೀವು ಬಂದಾಗ ನಾವು ಗ್ರಾಮ ಪಂಚಾಯತಿಯವರು ಮಾತಾಡಿದಿರಾ ಸರ್?
ನಾನೇ ಒಂದ್ಸಲ ಬಂದಿದ್ದೆ ಗ್ರಾಮ ಪಂಚಾಯತಿಗೆ, ಯಾರು ಬರ್ಲಿಲ್ಲ. ಹೇಳಿದಿಲ್ರಿ ಇವ್ರು ಪಿಡಿಒ, ನಾವು
ಹೇಳ್ರಿ ಪಿಡಿ ಅವರೇ.
ಸರ್ ಅವತ್ತು ನೀವು ವಿಸಿಟ್
ಬರ್ತಾ ಇದ್ದೀವಿ,
ಸರ್, ಒಂದು ದಿವಸ ನೀವು ಬರಲಿಲ್ಲ, ನಿಮ್ಮ ಅಬ್ಸೆನ್ಸಲ್ಲಿ
ಮಾಡ
ನೀವು ಇವ್ರು ಬರ್ಲಿಲ್ಲ ಹೇಳಿದ್ರಲ್ಲ,
ನೆಕ್ಸ್ಟ್ ಬಂದ ಮೇಲೆ ಮಾಡಬೇಕು ಅಂತ ಆಯಿತು.
ಸರ್ ಅವರು ಇವ್ರಿದ್ರು ಅವತ್ತು ನೀವು ಬಂದಾಗ ವಿಸಿಟ್ ಮಾಡಿದಾಗ.
ನೀವಿದ್ರೆ.
ಹಾ, ಏನಾಯ್ತು ಸರ್? ಏನಂತ ತೀರ್ಮಾನ ಮಾಡಿದ್ರಿ? ಯಾರನ್ನ?
ಅದೇ ನಾವು ಈ ಕುಡಿಯೋ ನೀರಿಗಾಗಿ ಒಂದು ಮೂವತ್ತು ಒಂದು ಎಕರೆ ಮೂವತ್ತು ಗುಂಟೆ
ಹಾ ಹಾ
ಪ್ರಸ್ತಾವನೆ ಕಳಿಸ್ಬೇಕಾಗಿದೆ.
ಹಾ
ಅದಕ್ಕೆ ನಿಮ್ಮ ಅಭಿಪ್ರಾಯ ಕೇಳಿದ್ವಿ.
ಹಾ ಜನಗಳ ಅಭಿಪ್ರಾಯ ಏನಿತ್ತು ಸರ್?
ಮೊದಲು ಕೊಡಬೇಡ ಅಂತ ಹೇಳಿದ್ರು, ಮತ್ತೊಂದು ಸಲ ಬಂದೇವಿ, ಇನ್ನೊಂದು ಸಲ ಕೇಳೋಣ ಅಂತೇಳಿ ಕೇಳಿದಾಗ ನೀವು ಯಾರೂ ಬರಲಿಲ್ಲ.
ಹಾ ಹಾ ಹಾ
ಮತ್ತೆ ಡಿ
ಯಾರಿಗೂ ಮಾಹಿತಿ ಇಲ್ಲ ಸರ್, ಹಂಗಾಗಿ ಬಂದಿಲ್ಲ.
ಅಲ್ಲ,
ತಡೀರಿ, ಅವ್ರು ಹೇಳೋರ್ಗು ತಡೀರ.
ನಾನು ಬಂದಿದ್ದೆ, ಯಾರೂ ಬರಲಿಲ್ಲ ಬರಲಿಲ್ಲ.
ಹಾ ಹೇಳಿ ಸರ್, ಹೇಳಿ ಸರ್. ಯಾರು ಬರ್ಲಿಲ್ಲ.
ಆಮೇಲೆ ಡಿ ಸಿ ಅವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಇಲ್ಲಿ ಬಂದಾಗ ಸಿ ಇ ಒ ಮತ್ತು ಡಿ ಸಿ ಅವರು ಸ್ಥಳ ತನಿಖೆ ಮಾಡಿ ನೋಡಿಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಹ್ಞೂ ಮಾಡಿದ್ದೀವಿ, ನೀವು ಬರಲಿಲ್ಲ, ಯಾರು ಬರಲಿಲ್ಲ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಕೆಲಸ ನೀವು ಮಾಡಿದಿರಾ, ಜನಗಳನ್ನ ಕೇಳ ಅಂತ ಕೆಲಸ ಮಾಡಿದಿರಾ. ಅಂದ್ರೆ ಜನಗಳು ನಿಮಗೆ ಸಿಕ್ಕಿಲ್ಲ, ನೀವು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನೀವು ಕೊಡ್ಬೇಕು ಅನ್ನೋದೇನಿಲ್ಲಲ್ಲ.
ಹ್ಞೂ
ಹಾಗಾಗಿ ನಾವೀಗ ನಿಮಗೆ ಹೇಳ್ತಾ ಇದೀವಿ, ಖುದ್ದಾಗಿ ನಿನ್ನೆ ಅವರಿಗೂ ಕೂಡ ಈ ಆದೇಶವನ್ನು ರದ್ದು ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರಿಗೆ ನಿಮಗೂ ಕೂಡ ಅಡ್ರೆಸ್ ಮಾಡಿ ಪತ್ರ ಬರೆದಿದ್ದೀವಿ ಸರ್.
ಈಗ ಅವಕಾಶ ಇದೆ ಕುಡಿಯೋ ನೀರಿಂದು ಆಶ್ರಯ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಿಮ್ಗೆ ಅದು ಕಾಪಿ ಕೊಡ್ತೀನಿ.
ನಮಗೆ ಅವಕಾಶಗಳನ್ನ ನೀವು ಲಿಖಿತ ರೂಪದಲ್ಲಿ ಕೊಡಿ, ಕೊಡಿ ನಿಮ್ಮ ಅವಕಾಶಗಳನ್ನ ನೋಡೋಣ. ನಾವೇನು ಅರ್ಜಿ
ಒಬ್ರು ಒಬ್ರು ಮಾತಾಡಿ,
ಒಬ್ರು
ಒಬ್ಬರು ಒಬ್ಬರು
ಒಬ್ರು
ನಾವೇನು
ಒಬ್ಬರೇ ಮಾತಾಡಿ, ಎಲ್ಲರೂ
ಮಾತಾಡಿ
ಸರ್ ಈಗ ಈಗಾಗಲೇ ನಾವುಗಳು ನಿಮಗೆ ಲಿಖಿತ ರೂಪದಲ್ಲಿ ಅರ್ಜಿ
ಮಾತಾಡಬೇಕು.
ಸುಮ್ಮನಿರಪ್ಪ, ಎಲ್ಲರೂ ಮಾತಾಡ್ಬೇಡ್ರಿ.
ರವಾನಿಸಿದೀವಿ.
ಹ್ಮ್
ಆ ಅರ್ಜಿಗೆ ನೀವು ಉತ್ತರಗಳನ್ನ ಪಂಚಾಯತಿ ಕಳಿಸ್ಕೊಡಿ, ಗ್ರಾಮ ಪಂಚಾಯತಿ ಕಳಿಸ್ಕೊಡಿ. ನಿಮ್ಮ ಏನು ಅರ್ಜಿಗಳಿದಾವಲ್ಲ, ನಮ್ಮ ನಾವು ಕೊಟ್ಟಂತ ಅರ್ಜಿಗಳಿದಾವಲ್ಲ, ಅದಕ್ಕೆ ಲಿಖಿತ ರೂಪದಲ್ಲಿ ಕೊಡಿ.
ನಮ್ಗೆ ಕೊಟ್ಟಿದ್ರೆ
ಕೊಟ್ಟಿದೀವಿ. ಏನ್ರಿ ಬಿಡಿ ಅವರೇ?
ಕೊಟ್ಟಿವಿ ಸರ್.
ಏನ್ ಸರ್ ನಿಮಗೆ ಏನಾದ್ರು ಬಂದಿದೆಯಾ ಅದು ಮಾಹಿತಿ? ನಿಮ್ಮ ನಿಮ್ಮ ಮೂಲಕನೇ ಹೋಗ್ಬೇಕು ಅಂತ ಕೊಟ್ಟಿದೀವಿ, ಕೊಡಿ.
ಆಯ್ತು, ನೋಡಿ ಇದ್ರೆ ಕೊಡ್ತೀವಿ.
ಎರಡ್ ಸಾವಿರದ ಹದಿನಾಲ್ಕರಿಂದ ಕೊಟ್ಟಿದೀವಿ.
ಹ್ಮ್
ದಯಮಾಡಿ ಆ ಒಂದು ಜಾಗ ಏನಿದೆ ಅದು ಜಾನುವಾರುಗಳಿಗೆ ಮೀಸಲಿರಿಸಬೇಕು ಅಂತ ಗ್ರಾಮಸ್ಥರೆಲ್ಲ ತೀರ್ಮಾನ ಇರೋದ್ರಿಂದ ಏನು
ಅಲ್ಲ ರೀ, ನಿಮ್ ಸಲುವಾಗಿ ಇಟ್ಟಿದ್ದಾರೆ ಕುಡಿಯೋ
ಸರ್.
ಸರ್, ಕುಡಿಯೋದು
ನೀರಿನ ಜನರಿಗೆ ಬೇಕಿಲ್ಲ,
ಸರ್ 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 ನಾವು ನಾವ್ ಹೇಳ್ತಾ ಇರೋದು
ಜನರಿಗೆ
ಸಾರ್ವಜನಿಕರಿಗೆ ಕುಡಿಯೋ ನೀರಿನ
ಒಂದೇ ಸರ್
ಒಬ್ರು ಮಾತಾಡಿ
ಕುಡಿಯೋ ನೀರು ಬೇಕಾ ಬೇಡ ಸಾರ್ವಜ ಸಾರ್ವಜನಿಕರಿಗೆ?
ಸರ್ ಸರ್ ಸರ್
ಬೇಕು ಸರ್.
ಮತ್ತೆ
sir ಕರುಗಳಿಗೆ ಬೇಕೋ ಬೇಡ, ಅವ್ರು ಮಾತಾಡಕ್
ದನಕರುಗಳು ಮೇಯಕ್ ಬೇಕೋ ಬೇಡವಾ
ಮತ್ತೆ
ಬರಲ್ಲ
ಅದನ್ನ ಹೇಳ್ಬಿಡಿ ಸರ್.
ಮಾಕನಹಳ್ಳಿಯಲ್ಲಿ ಮಾಡಿದೇವಲ್ಲ,
ಅಂತ ಮೂಕ ಪ್ರಾಣಿ.
ಸರ್ ಸರ್
ಯಾರು ಸರ್, ಯಾರು ಮಾಕನಹಳ್ಳಿ ಮಾಡಕ್ ಹೇಳಿದ್ದು?
ಅಲ್ಲಿ ಮೇಯಿಸ್ಬೋದು ಹೋಗಿ.
ಸರ್ ಸರ್, ಸೊಕ್ಕೆ ಗೋಮಾಳವನ್ನು ಇಟ್ಕೊಂಡು ನಾವು ಮಾಕಲ್ಲಿ ಗೋಮಾಳಕ್ಕೆ ಹೋದ್ರೆ
ಪ್ರಜಾ
ಇದು
ನಾವು ಸರ್ ಹಂಗ
ದಡೆ ತಗೊಂಡು ಹೊಡೆದಾಡ್ಬೇಕು ಇದು ಊರಲ್ಲೆಲ್ಲ ಆಮೇಲೆ.
ಸಾರ್ವಜನಿಕರ ಕುಡಿಯುವ ನೀರಿಗಾಗಿ ಒಂದು ಎಕರೆ ಮೂವತ್ತು
ಆಗಲ್ಲ, ಹಂಗ ಆಗೋದಿಲ್ಲ.
ಇಲ್ಲ ಸರ್, ಜನಗಳನ್ನ ಹೇಳ್ದೆ ಕೇಳ್ದೆ ದಯಮಾಡಿ ಈ ಕೆಲಸಗಳನ್ನ ಮಾಡಬೇಡಿ.
ನಾವೇನು ಸ್ವಂತಕ್ಕಾಗಿ
ಏ ಸೋಮಣ್ಣ, ಸುಮೀರ್ ಸೋಮಣ್ಣ, ಯಾವ್ದು ಬೇಡ,
ಏ
ಯಾಕೆ
ಯಾಕೆ ಕೊಡ್ತೀವಿ?
ಜೋರ ಮಾತಾಡಿ ಏನಾಗಲ್ಲ, ಕಾನೂನು ರೀತಿ ಹೋರಾಟ ಮಾಡೋದು
ಸಾರ್ವಜನಿಕರಿಗಾಗಿ ಮಾಡಿದ್ದೀವಿ.
ಸರ್?
ನಿಮ್ಮದು ಕುಡಿಯುವ ನೀರು ಬೇಡವಾ?
ಸುಮ್ಮನೆ ಗಲಾಟೆ ಮಾಡಬೇಡಿ
ಸರ್ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮಗೆ ಸರ್. ಇದೇ ಲೆವೆಲಲ್ಲಿ ಇರುವಂಥ ಆ ಕಡೆ ಫಾರೆಸ್ಟ್ ಲ್ಯಾಂಡ್ ಇದೆ, ಅದರಲ್ಲಿ ಮಾಡ್ಕೊಂಡು ತಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ ಅಲ್ಲಿ.
ಸರ್. ಈಗ ನೀವೇನು ರೆಸಲ್ಯೂಷನ್ ಮಾಡಿದ್ರಿ ಡಿ ಸಿ ಅವರಿಗೆ
ಸರ್ಕಾರದ
ಫಾರೆಸ್ಟ್ ಲ್ಯಾಂಡ್ ಹೆಂಗ್ ಕೊಡ್ತಾರೆ?
ಹಾ, ಗೋಮಾಳ ಹೆಂಗ್ ಕೊಡ್ತಾರ್ರಿ?
ರೈತರು ಗೋಮಾಳ ಕೊಟ್ಬಿಡ್ಬೋದು.
ಗೋಮಾಳ ಹೆಂಗ್ ಕೊಡ್ತಾರ್ರಿ?
ಸರ್ ಈಗ ನೀವು
ಫಾರೆಸ್ಟ್ ಸರ್ಕಾರ
ಕೊಟ್ಟಿದ್ದೇವಲ್ರಿ,
ಯಾಕೆ ಕೊಡ್ಬೇಕ್ರಿ?
ಸರ್, ಫಾರೆಸ್ಟ್ ಸರ್ಕಾರದ
ಜನಗಳು ಕೇಳ್ದಲ್ಲ ಯಾಕೆ ಕೊಡ್ಬೇಕ್ರಿ?
ಕೊಟ್ಟಿದ್ದೇವಲ್ಲ,
ಸರ್ ಸರಿ ಸರಿ ಸರ್, ಫಾರೆಸ್ಟ್
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ
ಕೊಟ್ಟಿದ್ದೇವೆ ಈಗ.
ಸರ್ಕಾರದಲ್ವಾ ಸರ್?
ಕೊಡಕ್ ಯಾರ್ರಿ ನೀವು?
ಹಾ,
ಜನಗಳನ್ನ ಕೇಳ್ದಂಗ್ ಕೊಡಕ್ ಯಾರ್ರಿ ನೀವು?
ಕೊಟ್ಟಿದ್ದೇವೆ ಈಗ.
ಒಂದ್ ನಿಮಿಷ
ಯಾರು ಅಂದ್ರೆ ತಹಶೀಲ್ದಾರ್
ಜನಗಳನ್ನ ಕೇಳ್ದಂಗ್ ಕೊಡೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ಒಂದ್ ನಿಮಿಷ ತಹಸೀಲ್ದಾರ್
ನಮ್ಮ ಜಮೀನದು, ಗೋಮಾಳ ಜಮೀನು ನಮ್ದು.
ಡಿಕ್ಟೇಷನ್ಶಿಪ್ ಯಾಕೆ ಮಾಡ್ತೀರಿ?
ಸರ್ ಈಗ ನೀವೇ ಮಾಡಿದ್ರಿ ಏನೋ ಪಕ್ಕದ ಗೋಮಾಳ.
ಸರ್ ಫಾರೆಸ್ಟ್ ಲ್ಯಾಂಡ್ ಸರ್ಕಾರದಲ್ವಾ ಸರ್?
ಹ್ಮ್ ಹ್ಮ್ ಅಲ್ಲಿ ಹೆಂಗ್ ತಗೊಳಿಕ್ ಬರ್ತದೆ?
ಫಾರೆಸ್ಟ್ ಲ್ಯಾಂಡ್ ಸರ್ಕಾರದಲ್ವಾ? ಮತ್ತೆ ಅಲ್ಲಿ ತಗೊಳ್ಳಿ. ಮತ್ತೆ ಇಲ್ಲಾದ್ರೂ ತಗೊಳಕ್ ಬರುತ್ತೆ ಸರ್?
ಫಾರೆಸ್ಟ್ ಲ್ಯಾಂಡ್ ತಗೊಳಕ್ ಬರ್ತದೆ. ಅವಕಾಶ ಅದೇ ಇದೆ,
ಇಲ್ಲಾದ್ರೂ ತಗೋಬೋದು
ಯಾವ ಅವಕಾಶನೂ ಕೂಡ
ತೋರಿಸ್ತೀನಿ,
ರೈತರು ಸರ್.
ಜನಗಳನ್ನ ಕೇಳ್ದಲೆ ಮಾಡಂತದಿಲ್ಲ ಸರ್ ಸಂವಿಧಾನದಲ್ಲಿ.
ಕೊಡ್ತೀನಿ ನಿಮ್ಗೆ, ನಿಮ್ಗೆ ಕೊಡ್ತೀನಿ.
ಸರ್ ಕೊಡೋದು ಬೇಡ ನಮಗೆ, ನಮಗೆ ಗೋಮಾಳ ಉಳಿಸ್ಕೊಡಿ ಅಷ್ಟೇ.
ಸರ್ ಈಗ ನಮಗೆ ಗೋಮಾಳ ಉಳಿಸ್ಕೊಡಿ ಸರ್.
ನೋಡಿ, ಕುಡಿಯೋ ನೀರಿಂದು ಆಶ್ರಯ ನಿವೇಶನಕ್ಕೆ ಈ ಸಾರ್ವಜನಿಕರ ಉಪಯೋಗಕ್ಕಾಗಿ
ಅಲ್ಲಿ ಸರ್ ಫಾರೆಸ್ಟ್ ಲ್ಯಾಂಡಲ್ಲೇ ತಗೊಳ್ಳಿ, ಫಾರೆಸ್ಟ್ ಲ್ಯಾಂಡಲ್ಲೇ ತಗೊಳ್ಳಿ ಅದು ಸರ್.
ಜನಗಳನ್ನ ಕೇಳ್ದಲೆ ಹೇಳ್ದಲೆ ಮಾಡೋದಕ್ಕೆ ಅವಕಾಶಗಳಿಲ್ಲ ಸರ್, ಸಂವಿಧಾನದಲ್ಲೇ ಅವಕಾಶಗಳಿಲ್ಲ.
ಕೊಡ್ಬೇಕಂತ ಇದೆ ನೋಡಿ. ನಾ ನೋಡಿ, ನಾನು ಬಂದಿದ್ದೀನಿ,
ನೀವೊಬ್ರು ಅಧಿಕಾರಿ
ಸರ್
ನಾನು ಬಂದಿದ್ದೀನಿ,
ವರ್ಗದವರಾಗಿ ಈ ಮಾತನ್ನ ದಯಮಾಡಿ ಹೇಳ್ಬೇಡಿ.
ಬಂದಿದ್ದೀರಿ, ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ
ಜನಗಳ ರಿಕ್ವೆಷನ್ ಅನ್ನ ನೀವು ಸ್ವೀಕೃತಿ ಮಾಡಬೇಕು, ಮಾಡಿ.
ನಾನು ಬಂದಿದ್ದೀನಿ, ಕೇಳಿಕ್ ಬಂದಿದ್ದೀನಿ ಗ್ರಾಮ ಪಂಚಾಯತಿಗೆ.
ಸರ್. ನಾವು ರಿಕ್ವೆಸ್ಟ್ ಮಾಡ್ಕೊ ಸರ್,
ನೀವು ಯಾರೂ ಬರಲಿಲ್ಲ.
ನಾವ್ಯಾರು ಬರ್ಲಿಲ್ಲ ಅಂತ ಹೇಳಿ ಇಡೀ ಊರನ್ನ ಯಾರಿಗೂ ಪರಭಾರೆ ಮಾಡಕ್ ಆಗಲ್ಲ ಸರ್.
ಡಿ ಸಿ ಅವರು ಬಂದರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು, ಆಯ್ತು.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾದ್ರೆ ಒಬ್ಬ ಉ- ಉನ್ನತ ಅಧಿಕಾರಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಅಂದ್ರೆ ಈ ಮಾಹಿತಿ ನಾವು ಗ್ರಾಮದಲ್ಲಿ ಯಾಕೆ ಕೊಡೋಕೆ ಕೊಟ್ಟಿಲ್ಲ?
ಡಿ ಸಿ ಅವ್ರು ಬಂದಾಗ ಇದ್ರಲ್ಲ ನೀವು?
ಯಾರು, ಎಷ್ಟು ಜನ ಬಂದಿದ್ರು?
ನೀವು ಬಂದಾಗ ಯಾರು ಇಲ್ಲ,
ಯಾರಿದ್ರು ಮತ್ತೆ? ಯಾರೋ ಇದ್ರು ನೋಡಿ,
ಯಾರಿದ್ರು?
ನಾವಂತೂ ಯಾರು ನಾನಿಲ್ಲ, ತಹಶೀಲ್ದಾರ್ ಬಂದಾಗಿಲ್ಲ.
ಯಾರಿದ್ದಾರೆ? ಯಾಕೆ ಮೇಡಮ್ ಹೇಳಿಲ್ಲ ನೀವು?
ನನಗೆ ಜನಗಳು ಕರೀರಿ ಅಂತ ಮಾಹಿತಿ ಇಲ್ಲ, ಸ್ಪಾಟ್
ಡಿ ಸಿ ಅವ್ರು ಬಂದಾಗ ಯಾರಿದ್ರಿ?
ಹಾ, ಹೋಗಿ ಬಿಡಿ, ನೀವು ನೀವು ಪಾಪ ಕರೆಕ್ಟ್
ನೋಡಕ್ ಬರ್ತೀನಿ ಅಂತ ಹೇಳಿದ್ರು
ಸರ್, ನಮಗೆ ರಾಂಗ್
ಆಗಿದ್ದೀರ.
ಸರ್, ಹೇಳಿಲ್ಲ.
ಇನ್ಫಾರ್ಮೇಶನ್ ಬೇಡ ಸರ್.
ಸ್ಪಾಟ್ ನೋಡಕ್ ಬಂದು ತಹಶೀಲ್ದಾರ್ ಬಂದಾಗಿದ್ದೀವಿ.
ನಮಗೆ ಬಂದಿದ್ ಒಂದ್ ಸೆಕೆಂಡ್, ನಮಗೆ ಬಂದಿದ್ ಮಾಹಿತಿ ಏನು, ಕುಡಿಯೋ ನೀರಿಗೆ ಸಮಸ್ಯೆ ಇದೆ, ಟ್ಯಾಂಕರ್ ವಿಸಿಟ್ ನೀರು ನೋಡ್ಲಿಕ್ಕೋಸ್ಕರ ಬರ್ತಾ ಇದೀವಿ ಅಂತ ಅಂದ್ರು.
ಕೂಡಲೇ ಏನು ಮೇಡಮ್,
ಆ ಫೋನ್ ರೆಕಾರ್ಡ್ ತೆಗ್ಸಿರು ಕೂಡ ಅವತ್ತಿಗೆ ಊರ ನಾಲ್ಕು ಜನ ಬಂದಿರ್ಬೋದು, ಯಾರೋ ಬಂದಿದ್ದಾರೆ ಅಂತೇಳಿ.
ಅಲ್ಲ, ಅವತ್ತು ಯಾರೋ ಇದ್ರಲ್ರಿ, ನಾಲ್ಕು ಜನ ಬಂದಿದ್ರಲ್ಲ, ಯಾರಿದ್ರು ನೀವು?
ನಾವು ಅವ್ರನ್ನ ಯಾರು ಅಂತ
ನೀವೇ
ಸರಿ ಅಣ್ಣ, ನಮಗೆ ನಮ್ಮ ಪಂಚಾಯತಿ ಮೇಲೆ ಸರ್, ನಮಗೆ ನಮ್ಮ ಪಂಚಾಯತಿ ಮೇಲೆ
ಮೊಬೈಲ್ ಯಾರೋ ಇದ್ದಾಗ ನೋಡ್ಬೋದು. ನಾವೇನು ಅಲ್ಲೇನು
ನೀವಿದ್ರಲ್ಲ,
ನಂಬಿಕೆ ಇದೆ.
ಹಾ ಅಷ್ಟೇ.
ಆದ್ರೆ ಜಿಲ್ಲಾಧಿಕಾರಿಗಳು ಆ ಮಾತಿ ಮಾಹಿತಿ ಹೇಳಿದಾರೆ ಅಂದ್ರೆ ಇದು ಅಧಿಕಾರಿ ವರ್ಗದವ್ರು ಏನೋ.
ನೀವಿದ್ರಲ್ಲ, ಯಾರೋ ಇದ್ರಿ,
ನಾವು ಹಿಂದೆ ಆದೇಶನ ಮಾಡಿದ್ವಿ ನಮ್ಮ ಮೀಟಿಂಗ್ ಅಲ್ಲಿ
ಓಕೆ ಓಕೆ
ನೀವು ಯಾರೋ ಮಾತಾಡ್ತಿದ್ರಲ್ಲ
ಕುತ್ಕೊಂಡು, ಯಾವುದೇ ತರದ ಏನೋ.
ನೀವು ಅಲ್ಲಿ ಗ್ರೌಂಡಿಗೆ ಬಂದಾಗಿದ್ದೀನಿ ನಾನು,
ಹಾ, ಅವತ್ತು ನೀವಿದ್ರೆ
ಯಾರು?
ನೀವು ಬಂದಾಗ
ಫೋಟೋ ಯಾವ್ದಾರ ತೆಗೆದ್ರೆ ರೆಕಾರ್ಡ್ ಸಿಗುತ್ತೆ, ಯಾರು ಬಂದಿದ್ದಾರೆ
ನಾವಲ್ಲ, ಡಿ ಸಿ ಸಿ ಒ ಬಂದಾಗ.
ಸಿ ಒ ಬಂದಾಗಿದ್ದೀವಿ.
ಯಾರಿಲ್ಲ ಅಂತ ಹೇಳಿ ಅವತ್ತು. ಹಾ,
ನೋಡಿ ಸರ್,
ಅಲ್ಲೂ ಕೂಡ ಮೊನ್ನೆ ಇದೇ
ಹಾ,
ಇವರು ಬಸವರಾಜ್
ವಿಚಾರವಾಗಿ
ಇದ್ದಾಗ ಬಂದಿದ್ರಲ್ಲ.
ಅಂತ ಸರ್, ಇವರು ಬಸವರಾಜ್ ಅಂತೇಳಿ ಸರ್, ಇವರು
ಹೌದು,
ಹಾ,
ಈಗಲ್ಲ ಸರ್ ಅವ್ರು ಹೇಳ್ತಿರೋದು, ಅವತ್ ಬಂದಾಗಿದ್ರು.
ಬಸವರಾಜ್ ಅಂತೇಳಿ ಸರ್, ಕೇಳಿ ಸರ್, ಸರ್ ಇವರು ಬಸವರಾಜ್ ಅಂತೇಳಿ ನಮ್ಮ ಊರಿನವ್ರೆ.
ಇಲ್ಲ ಅವತ್ತು ಬಂದಾಗಿಲ್ಲ, ಈಗ ಮೊನ್ನೆ ಬಂದಾಗ ಇವ ಬಂದಾಗಿದ್ದೀನಿ.
ಅಲ್ಲಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ, ಇವರು ಬಸವರಾಜ್ ಅಂತೇಳಿ ನಮ್ಮೂರವ್ರೆ,
ಇವ ಬಂದಾಗ ಇದ್ವಿ, ಫಸ್ಟ್ ಟೈಮ್ ಬಂದಿದ್ದಾನೆ.
ನೀವು ಇದ್ರಲ್ಲ ಡಿ ಸಿ
ಇವ್ರು ಬಂದಿದ್ದಾರೆ. ಹೌದು, ಇವ್ರು ಯಾರೋ ಒಬ್ರು ಬರ್ಕೊಡಕ್ ಆಗಲ್ಲ ಸರ್ ಅದನ್ನ.
ಡಿ ಸಿ ಅವ್ರು ಬಂದಾಗಿಲ್ಲ ಸರ್.
ಗ್ರಾಮ ಪಂಚಾಯತಿಯಲ್ಲಿ ಒಂದು ನಡವಳಿಗಳಿದಾವೆ, ರೆಸೊಲ್ಯೂಷನ್ಸ್ ಇದಾವೆ, ಎಲ್ಲದನ್ನು ಮಾಡಿ ನೀಟ ಮಾಡಿ. ಅದೇನ್ ಮಾಡ್ಬೇಕು ಅದನ್ನ ನೀಟ ಬನ್ನಿ, ಪ್ರೊಸೀಜರ್ ಪ್ರಕಾರ ಬನ್ನಿ. ನೀವುಗಳು ತಪ್ಪು ಮಾಡಿದ್ರೆ ಅದು ಬಹಳ ದೊಡ್ಡ ತಪ್ಪಾಗುತ್ತೆ. ಜನಗಳು ತಪ್ಪು ಮಾಡಿದ್ರೆ ಹೆಂಗೆ ಈಗ ಪೊಲೀಸರು ಹೊಡೆದು ಒಳಗಾಗ್ತಾರೋ, ನೀವುಗಳು ತಪ್ಪು ಮಾಡಿರೋದು ಬಹಳ ಕಾನೂನು ಸಂವಿಧಾನಕ್ಕೆ ಧಕ್ಕೆ ಕೊಟ್ಟಂಗೆ. ನೀವು ಮಾಡಬೇಡಿ ಅದನ್ನ, ದಯಮಾಡಿ.
ಮಾಡಿದ್ದೇವೆ ಈಗ, ಆಲ್ರೆಡಿ ಆಗಿದೆ, ಆಗಿದೆ ಈಗ.
ಮಾಡಿದೀವಿ, ನೀವು ಧಕ್ಕೆ ಮಾಡಿದಿರ ಅನ್ನೋ ಕಾರಣಕ್ಕೋಸ್ಕರನೇ ನಾವು ಬಂದಿರೋದು.
ಸರ್, ಮಾಡಬೇಡಿ
ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ
ಅದು ಅವಕಾಶ ಇದೆ, ಅವಕಾಶ ಇದೆ,
ಇಲ್ಲ ಸರ್,
ಇರೋದಕ್ಕೆ ಬಂದಿರೋದು.
ಮಾಡಿದ್ದೇವೆ. ನಿಮ್
ಅದು ಮಾಡಿ.
ಬೇಡಿ, ದಯವಿಟ್ಟು ಬೇಡ
ತೋರಿಸ್ತೀನಿ ಆರ್ಡ್ರ್, ಲೆಟ್ರ್ ತೋರಿಸ್ತೀನಿ, ಲೆಟ್ರ್ ತೋರಿಸ್ತೀನಿ ನಿಮಗೆ.
ನೀವ್ ಏನ್ ತೋರಿಸ್ತೀರಾ ಲೆಟರ್ ಮುಖಾಂತರ ಕೊಡಿ, ಲೆಟರ್ ಮುಖಾಂತರ ಕೊಡಿ, ಪಂಚಾಯತಿಗೆ ಲೆಟರ್ ಮಾಡಿ, ಲೆಟರ್ ಮಾಡಿ ಮಾಡಿ.
ಸರ್ ಕೊಡ್ತೀನಿ.
ನಾವು ನಾವು ಯಾವುದೇ ಅಧಿಕಾರಿ ವರ್ಗದವ್ರನ್ನ ದೂಷಣೆ ಮಾಡಕ್ಕೋಸ್ಕರ ಬಂದಿಲ್ಲ, ನಮ್ಮ ಗೋಮಾಳ ಉಳಿಸೋದಿಕ್ ಬಂದಿದ್ದೀವಿ.
ಸರ್. ಅಧಿಕಾರ ಇದೆ ಅಂತೇಳಿ ಏನ್ ಬೇಕಾದ್ರೂ ಮಾಡ್ಬೋದಾ ಸರ್?
ಆಯ್ತು, ನೀವು ಈಗ ರಿಕ್ವೆಸ್ಟ್ ಕೊಟ್ಟಿದ್ರಲ್ಲ,
ಕೊಟ್ಟಿದ್ದೀವಿ ಸರ್, ಹದಿನಾಲ್ಕರಿಂದ ಕೊಟ್ಟಿದ್ದೀವಿ, ಈಗಲೂ ಕೊಟ್ಟಿದ್ದೀವಿ.
ಈಗ ಕೊಟ್ಟಿದ್ರಲ್ಲ, ಇದನ್ನು ಡಿ ಸಿ ಅವ್ರಿಗೆ ಕಳಿಸ್ತೀನಿ.
ಕಳಿಸಿ
ಕಳಿಸಿ ಸರ್.
ಹಾಂ,
ಸೊಕ್ಕೆ ಗ್ರಾಮಸ್ಥರ ಒತ್ತು
ದಯಮಾಡಿ. ಯಾವುದೇ ಕಾರಣಕ್ಕೂ ಆ ಗೋಮಾಳ ಜಾಗದಲ್ಲಿ ಇನ್ನಿತರ ಚಟುವಟಿಕೆಗಳು ನಡೆದಂಗೆ ಇದು ಡಿಸೈಡ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಗಲಾಟೆಗಳಾಗಬಾರ್ದು. ನಾವು ಪೊಲೀಸ್ ಇಲಾಖೆಯವ್ರನ್ನು ಕೇಳ್ತಿದೀವಿ, ಈ ಮೂಲಕ ರಕ್ಷಣೆ ಕೊಡಬೇಕು ಸರ್. ನಾವು ಯಾವುದೇ ಗಲಾಟೆ ಮಾಡಕ್ ರೆಡಿ ಇಲ್ಲ, ನಾವು ಕಾನೂನು ರೀತಿಯಲ್ಲೇ ಹೋಗ್ತಾ ಇದೀವಿ.
ನಾ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ
ದಯಮಾಡಿ ಇನ್ನೊಂದು ಮತ್ತೊಂದು ಆದ್ರೆ ಇದಕ್ಕೆಲ್ಲ ಮೂಲ ಕಾರಣಗಳು ಯಾರು ಅಂದ್ರೆ ಅಧಿಕಾರಿ ವರ್ಗದವರೇ ಆಗ್ತೀರಾ. ಅಲ್ಲಿ ಏನೇ ನಡೆಯುವಂತ ಅಹಿತಕರ ಘಟನೆಗಳಿಗೆ ಮೂಲ ಕಾರಣ ಅಧಿಕಾರಿಗಳೇ ಆಗ್ತಾರೆ. ಯಾಕೆಂದ್ರೆ ಇದು ಅಧಿಕಾರಿಗಳಿಂದ ಆಗಿರೋಂಥ ತಪ್ಪು, ಜನಗಳಿಂದ ಆಗಿರೋ ತಪ್ಪಲ್ಲ. ದಯಮಾಡಿ ಇದನ್ನ ಮಾಡಬೇಡಿ.
ನೋಡಿ, ನಾವು ತಪ್ಪು ಮಾಡಿಲ್ಲ.
ಮಾಡಿಲ್ಲ ಅಂದ್ರೆ ಓಕೆ ಸರ್, ನೀವು ಕೊಡಿ.
ನೋಡಿ,
ಸರ್.
ಮಾಡಿಲ್ಲ ಅಂದ್ರೆ ಕೊಡಿ,
ಸರ್ಕಾರದ ಸರ್ಕಾರದ ಇದರಲ್ಲಿ ನಿರ್ದೇಶನ ಇದೆ, ಮಾಡ್ಬೋದು ಅಂತಿದೆ.
ಆಯ್ತಾ ಸರ್? ತಡಪ್ಪ, ಹೇಳಿ ಸರ್. ಏನು
ಏನು
ಕೊಡಿ ಸರ್, ಕಾಪಿ ಕೊಡಿ ಸರ್.
ಸರ್?
ನಿಮ್ಗೆ ಕಾಪಿ ಕೊಡ್ತೀನಿ.
ಅಲ್ಲಲ್ಲ, ಏನ್
ಯಾಕೆ ಸರ್ಕಾರ ಎಲ್ಲಿ ಇಲ್ಲೇ
ಕುಡಿಯೋ ನೀರಿಂದು ಆಶ್ರಯ ನಿವೇಶನಕ್ಕೆ ಅದೆಲ್ಲ ಕೊಟ್ಟು
ಸರ್, ನೀವು ಒಂದ್ ಎಕರೆ ಮೂವತ್ತು ಗುಂಟೆ ನೀವು ಉಪಯೋಗಿಸಿದ್ರೆ ನಮ್ ಗೋಮಾಳ ಒಂದ್ ಅಡಿನೂ ಉಳಿಯಲ್ಲ, ನಾಳೆನೂ ಉಳಿಯಲ್ಲ.
ಹೋಗೋಣನ್ರಪ್ಪ. ಹಾ
ನಾವು ಉಪಯೋಗ ಮಾಡ್ತಿಲ್ಲ, ನಿಮ್ಮ
ಎಲ್ಲರೂ ಹೊಡಿತಾರೆ,
ಹಾ
ಕುಡಿಯುವವರಿಗೆ ನೀರಿಗಾಗಿ ಮಾಡ್ತಾ ಇದ್ದೀವಿ,
ನಾಳೆ ಎಲ್ಲರೂ ಹೊಡಿತಾರೆ ಸರ್.
ಸರ್, ನಮಗೆ
ಯಾರು ಕೊಟ್ಟಿಲ್ಲ.
ಎಲ್ಲರೂ ಬಂದು ಬೇಸಾಯ ಮಾಡ್ತಾರೆ,
ನಿಮ್ಮ
ಒಬ್ಬರಿಗೆ ಯಾಕೆ
ನಾವ್ ಯಾರಿಗೆ ಹೋಗ್ಬೇಕು?
ನಿಮ್ಮ ಸಲುವಾಗಿ ಮಾಡಿದೀವಿ,
ಸರ್? ನಮ್ಮ ಒಬ್ಬರಿಗೋಸ್ಕರ
ನಾವು ಆ ಗೋಮಾಳವನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅದನ್ನ.
ನಿಮಗಲ್ಲ, ಕುಡಿಯೋ ನೀರಿನ ಸಲುವಾಗಿ ಮಾಡಿದೀವಿ.
ಸರ್, ಅಲ್ಲಿ ನೀವೇನ್ ಜಾಗ ತೋರಿಸಿದೀರ ಅದೇ ಜಾಗದಲ್ಲಿ ಮಾಡ್ಲಿ.
ಎಲ್ಲ ಅಗತ್ಯ ಇದೆ ಅಂತ ಅವ್ರು ಹೇಳ್ತಾರೆ.
ಏ ಸಾಕು
ಸರ್.
ಎಲ್ಲ ಕೂಗಾಡ್ಬೇಡಿ.
ಈಗ ನಾವು
ಆಯ್ತು, ಈಗ ನಿಮ್ ರಿಕ್ವೆಸ್ಟ್
ಒತ್ತಾಯ ಮಾಡೋಣ,
ಸರ್ ರಿಕ್ವೆಸ್ಟ್ ಕೊಟ್ಟಿದ್ದೀವಿ ಅಲ್ಲ, ನಿಮಗೆ ಕೊಟ್ಟಿಲ್ಲ, ಪಂಚಾಯತಿ ಆಫೀಸಿಗೆ ಕೊಟ್ಟಿದ್ದೀವಿ.
ಕೊಟ್ಟಿದ್ರಲ್ಲ, ನಾನು ಫಾರ್ವರ್ಡ್ ಮಾಡ್ತೀನಿ, ಫಾರ್ವರ್ಡ್ ಮಾಡ್ತೀನಿ. ಹಾ, ಆಯ್ತಾಯ್ತು
ಅವ್ರು ಹೇಳಿದ್ ಮಾಡ್ತಾರ. ತಾವು ದಯವಿಟ್ಟು ಇದಕ್ಕೆ ಈಗ ಜನಗಳ ಅಭಿಪ್ರಾಯ ವಿರೋಧ ಇದೆ ಅಂತೇಳಿ ನೀವು
ಗ್ರಾಮಸ್ಥರ
ಆಯ್ತು,
ಒಂದು ಇದನ್ನು
ಗ್ರಾಮಸ್ಥರ ಪರವಾಗಿ
ಸರ್, ಈಗ ಬದಲಿ ವ್ಯವಸ್ಥೆ ಮಾಡೋಕೆ ದಯವಿಟ್ಟು ಯೋಚನೆ ಮಾಡಿ ಸರ್.
ಕಳಿಸ್ಕೊಡಿ ಸರ್.
ಅದು ಬಿಟ್ಬಿಡಿ, ಕೈ ಬಿಟ್ಬಿಡಿ.
ರೈತರ ಪರವಾಗಿ ಕೆಲಸ ಮಾಡ್ಕೊಡಿ.
ಗ್ರಾಮಸ್ಥರ ಪರವಾಗಿ
ಬದಲಿ ವ್ಯವಸ್ಥೆ ಮಾಡೋಕೆ ವ್ಯವಸ್ಥೆ ಮಾಡಿ.
ನಿಮ್ಮ ವಿರೋಧ ಬಗ್ಗೆ ಕಳಿಸ್ತೀವಿ ಡಿ ಸಿ ಹಾ.
ಗ್ರಾಮಸ್ಥರ ಪರವಾಗಿ ಎಲ್ಲ ಅಧಿಕಾರಿ ವರ್ಗದವರಿಗೂ, ಆರಕ್ಷಕ ಠಾಣೆಯವರಿಗೂ, ಪಿ ಡಿ ಅವರು, ಯು ಅವರು, ಮತ್ತೆ ಸದಸ್ಯರುಗಳು, ಮತ್ತೆ ತಹಶೀಲ್ದಾರ್ ಇವರೆಲ್ಲರೂ ಕೂಡ ಬಂದು ನಮ್ಮ ಅಹವಾಲನ್ನ ತಾಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದ ಹೇಳೋಣ, ಚಪ್ಪಾಳೆ ಮೂಲಕ ಧನ್ಯವಾದ ಹೇಳೋಣ. ಅದೇ ರೀತಿ ಗೋಮಾಳವನ್ನ ಉಳಿಸ್ಕೊಡಿ ಅಂತ ಹೇಳಿ ಅವ್ರು ಈ ಮೂಲಕ ಎಲ್ಲರೂ ಕೂಡ ಮೌಖಿಕವಾಗಿ ಕೇಳೋಣ. ಧನ್ಯವಾದಗಳು ಸರ್.